ಹಾಯ್ ಫ್ರೆಂಡ್ಸ್, ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗೆ ನಾನು ಚಟ್ನಿ ಮಾಡಿದ್ದೆ, ಮಾವಿನಕಾಯಿಯ ಚಟ್ನಿ. ಅದನ್ನು ನಿಮಗೆ ಸಹ ಶೇರ್ ಮಾಡುವ ಅಂತೇಳಿ ವಿಡಿಯೋ ಮಾಡಿ ಇಟ್ಟಿದ್ದೇನೆ. ನೋಡಿ, ಒಂದು ಮಾವಿನಕಾಯಿ ತಗೊಂಡಿದ್ದೇನೆ. ಇದು ಕಸಿ ಮಾವಿನಕಾಯಿ, ಹಾಗಾಗಿ ತುಂಬ ಹುಳಿ ಇಲ್ಲ. ಸಿಪ್ಪೆಲ್ಲ ಫಸ್ಟ್ ತೆಗೆದುಕೊಳ್ಬೇಕು. ಇದಕ್ಕೆ ಹುಳಿ ಎಲ್ಲ ಹಾಕಬೇಕು ಅಂತ ಇಲ್ಲ. ನಾನಿಲ್ಲಿ ಕೆಂಪು ಚಟ್ನಿ ಮಾಡ್ತಿದ್ದೇನೆ. ಹಸಿಮೆಣಸು ಹಾಕಿ ಸಹ ಮಾಡ್ಬೋದು, ಕೆಂಪು ಮೆಣಸು ಹಾಕಿ ಸಹ ಮಾಡ್ಬೋದು. ನನಗೆ ಮಾವಿನಕಾಯಿದ್ದು ಕೆಂಪು ಮೆಣಸು ಹಾಕಿ ಮಾಡೋದೇ ತುಂಬ ಇಷ್ಟ. ಇದು ಕಡುಬಿಗೆ, ಉದ್ದಿನ ದೋಸೆಗೆಲ್ಲ ತುಂಬ ಒಳ್ಳೆಯದಾಗ್ತದೆ, ಇಡ್ಲಿಗೆ ಸಹ ಒಳ್ಳೆಯದಾಗ್ತದೆ. ಇಲ್ಲಿ ನಾನು ಫಸ್ಟ್ ಸಿಪ್ಪೆ ಎಲ್ಲ ತೆಗೆದುಕೊಳ್ತೇನೆ, ಮತ್ತು ನಾನು ಎಂತ ಹಾಕೋದು ಅಂತೇಳಿ ಹೇಳ್ತೇನೆ. ನೋಡಿ, ಸಿಪ್ಪೆ ಎಲ್ಲ ತೆಗೆದಾಯ್ತು. ಇದನ್ನೀಗ ಕಟ್ ಮಾಡಬೇಕು ಚಿಕ್ಕ ಚಿಕ್ಕದಾಗಿ. ಮಾವಿನಕಾಯಿಯಿಂದ ಎಷ್ಟೋ ಐಟಮ್ಸ್ ಮಾಡ್ಬೋದಲ್ವ. ಮಾವಿನಕಾಯಿ ಚಿತ್ರಾನ್ನ, ಉಪ್ಪಿನಕಾಯಿ, ಹಾಗೆ ಜ್ಯೂಸ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಮಾವಿನಕಾಯಿಯನ್ನು ಬೇಯಿಸಿ ಸಹ ಜ್ಯೂಸ್ ಮಾಡ್ಬೋದು, ಹಸಿ ಸಹ ಜ್ಯೂಸ್ ಮಾಡ್ಬೋದು. ಒಂದು ಗಾಂಧಾರಿ ಮೆಣಸಿದ್ರೆ ಒಂದು ಸಣ್ಣ ಗಾಂಧಾರಿ ಮೆಣಸು ಹಾಕಿ ಜ್ಯೂಸ್ ಮಾಡಬೇಕು, ಸೂಪರ್ ಆಗ್ತದೆ. ಮತ್ತು ಚಾಕ್ಲೇಟ್ ಸಹ ಮಾಡ್ಬೋದು ಇದರಲ್ಲಿ, ಕಟ್ಟ ಮೀಠ ಚಾಕ್ಲೇಟ್. ನಾವು ಸಣ್ಣದಿರುವಾಗೆಲ್ಲ, ಸಣ್ಣದಿರುವಾಗಂತಲ್ಲ, ಈಗ ಸಹ ಉಪ್ಪು ಮೆಣಸೆಲ್ಲ ಮೆಣಸಿನ ಹುಡಿ ಮಿಕ್ಸ್ ಮಾಡಿ ಮಾವಿನಕಾಯಿಗೆ ಅದ್ದಿ ಅದ್ದಿ ತಿನ್ನಲಿಕ್ಕೆ ಎಷ್ಟು ಒಳ್ಳೆ ಆಗ್ತದಲ್ಲ. ನೋಡಿ, ಎಲ್ಲ ಕಟ್ ಮಾಡಿ ಆಯಿತು. ಹಾಗೆ ಇದೆಲ್ಲ ಹಾಕೋದಿಲ್ಲ ನಾನು, ಅರ್ಧ ಹಾಕಿದ್ದೇನೆ, ಅರ್ಧ ಮತ್ತೆ ಅದೇ ಉಪ್ಪು ಮತ್ತು ಮೆಣಸಿನ ಹುಡಿ ಮಿಕ್ಸ್ ಮಾಡಿ ಅದಕ್ಕೆ ಅದ್ದಿ ಅದ್ದಿ ತಿನ್ನೋದು. ಹೇಳುವಾಗಲೇ ಬಾಯಲ್ಲಿ ನೀರು ಬರ್ತದೆ. ಹಾಗೆ ನಾವು ಸಣ್ಣದಿರುವಾಗ ಶಾಲೆಗೆಲ್ಲ ಹೋಗುವಾಗ ಮಾವಿನಕಾಯಿ ಕೊಯ್ದು ಅದರ ತೊಟ್ಟನ್ನೆಲ್ಲ ಮರಕ್ಕೆ ಉಜ್ಜಿ ತೆಗಿತಾ ಇದ್ದೆವು. ಸೊನ್ನೆ ಎಲ್ಲ ಹಾಗೆ ಹೋಗ್ತಾ ಇತ್ತು. ಮಾವಿನ ಮರಕ್ಕೆ ಉಜ್ಜುದು, ತೊಟ್ಟನ್ನು ತೆಗಿಬೇಕು ಅಂತಿಲ್ಲ ಆಗ. ಈಗಿನ ಮಕ್ಕಳಿಗೆಲ್ಲ ಅದನ್ನು ನೋಡಲಿಕ್ಕೆ ಇಲ್ಲ. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ ನಾನು. ಈಗ ನಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಒಣಮೆಣಸು ಹುರಿದು ತಗೊಳ್ಬೇಕು, ಹಸಿಯಾಗಿ ತಗೊಳ್ಬಾರ್ದು. ಖಾಲಿ ಒಣಮೆಣಸನ್ನು ಹುರಿದು ಮತ್ತೆ ಮಾವಿನಕಾಯಿ ಕಟ್ ಮಾಡಿ ಅದಕ್ಕೆ ಹಾಕ್ತಾ ಇದ್ದೇನೆ ಮಿಕ್ಸಿ ಜಾರಿಗೆ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕೆಲವರು ಉದ್ದಿನ ಬೇಳೆ ಸಹ ಹುರಿದು ಹಾಕ್ತಾರೆ. ಉದ್ದಿನ ಬೇಳೆ ಹುರಿದು ಹಾಕಿದರೆ ಮಾವಿನಕಾಯಿಯ ಪರಿಮಳ ಬರುವುದಿಲ್ಲ. ಅದಕ್ಕೋಸ್ಕರ ಖಾಲಿ ಮೆಣಸು ಮಾತ್ರ ಹಾಕುದು. ನಾನು ಕುಮಟೆ ಮೆಣಸು ಹಾಕಿದ್ದಿಲ್ಲಿ, ಅದು ಕಲರ್ ಸಹ ಬರ್ತದೆ, ರುಚಿ ಸಹ ಒಳ್ಳೆದಿರ್ತದೆ. ಹಾಗೆ ತೆಂಗಿನ ತುರಿ, ತೆಂಗಿನ ತುರಿ ಅಷ್ಟಿಷ್ಟು ಅಂತ ಹೇಳಿಲ್ಲ, ನಮಗೆ ಎಷ್ಟು ನಾವು ಎಷ್ಟು ಜನಕ್ಕೆ ಮಾಡ್ತೇವೆ ಅಷ್ಟು ಜನಕ್ಕೆ ನಾವು ಅಂದರೆ ನಮ್ಮ ಕ್ವಾಂಟಿಟಿ ನೋಡಿಕೊಂಡು ಹಾಕಿದರೆ ಆಯಿತು. ಚಂದ ಗ್ರೈಂಡ್ ಮಾಡಬೇಕು. ಫಸ್ಟಿಗೆ ನಾನು ನೀರು ಹಾಕದೆ ಗ್ರೈಂಡ್ ಮಾಡಿದ್ದೇನೆ. ಒಂದು ಸಲ ಮೆಣಸೆಲ್ಲ ಹುಡಿಯಾಗಲಿ ಅಂತ ಮಾವಿನಕಾಯಿ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಹುಡಿಯಾಗಿದೆ. ಮತ್ತು ನೀರು ಹಾಕಿ ಗ್ರೈಂಡ್ ಮಾಡಿದೆ. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಉಪ್ಪೆಲ್ಲ ಚೆಕ್ ಮಾಡ್ಬೋದು ಈ ಟೈಮಲ್ಲಿ, ಬೇಕಿದ್ರೆ ಮತ್ತೆ ಪುನಃ ಹಾಕಿ ಒಂದು ಸುತ್ತು ತಿರುಗಿಸಿದ್ರೆ ಆಯಿತು. ಉಪ್ಪು ಕರೆಕ್ಟಾಗಿತ್ತು, ಹಾಗೆ ನಾನು ಪುನಃ ಹಾಕಲಿಲ್ಲ. ಇದು ಈ ಚಟ್ನಿಯನ್ನು ನೀರು ಮಾಡಬಾರ್ದು, ಗಟ್ಟಿ ಚಟ್ನಿಯಲ್ಲೇ ತಿನ್ನಬೇಕು,
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನ ಮಹಾರ್ನಿಶಂ ಉಪಾಸ್ಮಹೇ.
ಒಳ್ಳೆಯದಾಗ್ತದೆ.
ಓಂ ಗಂ ಗಣಪತೆ ನಮಃ. ಓಂ ಗಂ ಗಣಪತೆ ನಮಃ. ಓಂ ಗಂ ಗಣಪತೆ ನಮಃ.
ಉದ್ದಿನ ದೋಸೆಗೆಲ್ಲ ಉಂಟಲ್ಲ, ಹೀಗೆ ಗಟ್ಟಿ ಚಟ್ನಿಯಲ್ಲೇ ತಿನ್ನಬೇಕು, ಒಳ್ಳೆಯದಾಗ್ತದೆ. ಕಡುಬಿಗೆ ಅಂತೂ ಬೆಸ್ಟ್. ಕಡುಬಂದರೆ ಅಕ್ಕಿ ಕಡುಬು, ಉಂಡೆ ಅಂತ ಹೇಳ್ತೇವಲ್ಲ, ಪುಂಡಿ ಅಂತ ಹೇಳ್ತಾರೆ ಅದು, ಅದಕ್ಕೆಲ್ಲ ತುಂಬ ಒಳ್ಳೆದಾಗ್ತದೆ. ಖಾಲಿ ಎಂತ ನೋಡಿ ಸ್ಪೆಷಲ್ ಆಗಿ ಎಂತ ಹಾಕ್ಲಿಕ್ಕಿಲ್ಲ, ಒಣಮೆಣಸು ಮತ್ತು ಇದಷ್ಟೇ ಹಾಕಲಿಕ್ಕೆ, ತೆಂಗಿನ ತುರಿ. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ನೀರೆಲ್ಲ ಎಂತ ಹಾಕೋದಿಲ್ಲ ನಾನು. ಹಾಗೆ ಒಂದು ಒಗ್ಗರಣೆ ಹಾಕಿದರೆ ಆಯಿತು. ಸಾಸಿವೆ ಮತ್ತು ಬೇವು ಸೊಪ್ಪು ಒಗ್ಗರಣೆ ಹಾಕಿ ಒಂದು ಮಿಕ್ಸ್ ಮಾಡಿದರೆ ಮಾವಿನಕಾಯಿ ಚಟ್ನಿ ರೆಡಿ ಆಯಿತು. ಚಂದ ಮಿಕ್ಸ್ ಮಾಡಿದರೆ ಮತ್ತೆ ಸರ್ವ್ ಮಾಡ್ಬೋದು. ನೀವು ಸಹ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್, ಖುಷಿಯಾಗಿರಿ.